Hi friends, welcome back to my channel. ಇವತ್ತಿನ ನಮ್ಮ ಬ್ಲಾಗಲ್ಲಿ ಸಿಂಪಲಾಗಿ ಒಂದು ಹೋಮ್ ರೆಮಿಡಿ ತಂದಿದ್ದೀನಿ. ಈ ಈ ಟಿಪ್ಸ್ ಎಲ್ಲ ಸ್ಕಿನ್ನವರು ಫಾಲೋ ಮಾಡ್ಬೋದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಹಂಗಾಗಿ ನಾನು ಇವತ್ತೊಂದು ಸಿಂಪಲಾಗಿ ಒಂದು ಹೋಮ್ ರೆಮಿಡಿ ತಂದಿದ್ದೀನಲ್ವ, ಆ ಇಂಗ್ರೀಡಿಯೆಂಟ್ಸ್ ಓನ್ಲಿ ಟೂ ಇಂಗ್ರೀಡಿಯೆಂಟ್ಸ್, ಅದೇನೇನಂತ ನಾನು ನಿಮಗೆ ನೆಕ್ಸ್ಟಲ್ಲಿ ತೋರಿಸ್ತೀನಿ. ಈ ಇಂಗ್ರೀಡಿಯೆಂಟ್ಸ್ ಬಳಸೋದ್ರಿಂದ ನಮ್ಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸು ಆಗೋದಿಲ್ಲ, ಯಾಕಂದರೆ ಇದು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ನಮ್ಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಈ ಟಿಪ್ ಫಾಲೋ ಮಾಡೋದ್ರಿಂದ ನಮಗೆ ಒಂದೊಳ್ಳೆ ಗ್ಲೋಯಿಂಗ್ ಸ್ಕಿನ್, ವೈಟ್ನಿಂಗ್ ಸ್ಕಿನ್, ಆಮೇಲೆ ಶೈನಿಂಗ್ ಸ್ಕಿನ್, ಸ್ಮೂತ್ನಿಂಗ್ ಎಲ್ಲನೂ ಬರುತ್ತೆ. ಹಾಗಾಗಿ ನಾವು ಈ ಹೋಮ್ ರೆಮಿಡಿ ತಂದಿರೋದು ಆಲ್ ಸ್ಕಿನ್ ಟೈಪ್ಸ್ ಅವರು ಯೂಸ್ ಮಾಡ್ಬೋದು. ಓಕೆ, ಇದು ಯಾವ ರೀತಿ ನಾನು ಇಂಗ್ರೀಡಿಯೆಂಟ್ಸ್ ಬಳಸಿದ್ದೀನಿ, ಯಾವ ಇಂಗ್ರೀಡಿಯೆಂಟ್ಸ್ ಬಳಸಿದ್ದೀನಿ ಅಂತ ತೋರಿಸ್ತೀನಿ. ಮತ್ತು ಈ ಇಂಗ್ರೀಡಿಯೆಂಟ್ಸ್ ನಮ್ಮ ಕಿಚನಲ್ಲೇ ಸಿಗೋ ಎಲ್ಲ ಇಂಗ್ರೀಡಿಯೆಂಟ್ಸ್ ಬಳಸಿ ರೆಡಿ ಮಾಡಿದ್ದೀನಿ. ಮೊದಲಿಗೆ ಇಲ್ಲಿ ನಾನು ಹಾಫ್ ಸ್ಪೂನ್ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ನೆಕ್ಸ್ಟು ಒಂದೆರಡು ಚಿಟಿಕೆ ಅರಿಶಿಣ, ಇದು ಎರಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಓಕೆ, ಇವಾಗ ಈ ರೆಮಿಡಿ ರೆಡಿಯಾಗಿದೆ. ಓಕೆ ಫ್ರೆಂಡ್ಸ್, ನೋಡ್ಕೊಂಡು ಬಂದ್ರಲ್ವಾ ಈ ಮನೆ ಮದ್ದನ್ನು ರೆಡಿ ಮಾಡಿರೋದು. ಇದಕ್ಕೆ ನಾವು ಕೊಬ್ಬರಿ ಎಣ್ಣೆ ಮತ್ತು ಅರಿಶಿಣ ಯೂಸ್ ಮಾಡಿದ್ದೀವಿ. ಈ ಎರಡು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಕೊಬ್ಬರಿ ಎಣ್ಣೆ ನೀವು ಯಾವುದಾದ್ರೂ ಯೂಸ್ ಮಾಡ್ಬೋದು. ನೀವು ನ್ಯಾಚುರಲ್ ಆಗಿರೋದಾದ್ರೂ ಯೂಸ್ ಮಾಡ್ಬೋದು, ನೀವು ಪ್ಯಾರಾಶೂಟ್ ಯೂಸ್ ಮಾಡ್ಬೋದು, ನಿಮ್ಮ ಮನೇಲಿ ಯಾವುದಿದೆಯೋ ಅದನ್ನೇ ಯೂಸ್ ಮಾಡ್ಬೋದು. ನೆಕ್ಸ್ಟು ಅರಿಶಿಣ ಯೂಸ್ ಮಾಡಿದ್ದೀನಿ, ಟರ್ಮರಿಕ್ ಪೌಡರು. ನೀವು ಟರ್ಮರಿಕ್ಕು ಕಿಚನಲ್ಲಿರೋದನ್ನ ಯೂಸ್ ಮಾಡೋದಕ್ಕೆ ಹೋಗಬೇಡಿ, ಯಾಕಂದರೆ ಅದು ಕಲರ್ ತುಂಬಾ ಡಾರ್ಕ್ ಆಗಿರುತ್ತೆ. ಹಾಗಾಗಿ ನೀವು ಬ್ಯಾಂಗಲ್ ಸ್ಟೋರ್, ಮಾಮೂಲಿ ಎಲ್ಲ ಸ್ಟೋರಲ್ಲೂ ಸಿಗುತ್ತೆ, ಮತ್ತು ಆಯುರ್ವೇದಿಕಲ್ಲೂ ಸಿಗುತ್ತೆ, ಎಲ್ಲ ಕಡೆನೂ ಸಿಗುತ್ತೆ ನಿಮಗೆ. ಫೇಸಿಗೆ ಅಪ್ಲೈ ಮಾಡೋದು ಅಂತ ಅಂದರೆ ನಿಮ್ಗೆ ಎಲ್ಲಾದರೂ ಸಿಗುತ್ತೆ, ಆಯುರ್ವೇದಿಕ್ದೇ ಸಿಗುತ್ತೆ. ನೀವು ಅದನ್ನೇ ಯೂಸ್ ಮಾಡಿಬಿಟ್ಟೆ ನೀವು ಹಚ್ಕೊಳ್ಬೋದು, ಯಾಕಂದರೆ ಕಿಚನ್ದು ಹಚ್ಕೊಳ್ಳೋದಕ್ಕೆ ಹೋಗಬೇಡಿ. ಓಕೆ, ಇವಾಗ ನಾನು ಹೇಗೆ ಅಪ್ಲೈ ಮಾಡೋದು ಅಂತಲೂ ನಾನು ತೋರಿಸ್ತೀನಿ. ಈ ರೆಮಿಡಿನ ನೀವು ಡೈಲಿ ನೈಟ್ ಅಪ್ಲೈ ಮಾಡ್ಕೊಳ್ತಾ ಬಂದರೆ ನಿಮಗೊಂದೊಳ್ಳೆ ರಿಸಲ್ಟ್ ಸಿಗುತ್ತೆ. ಮತ್ತು ಇದನ್ನು ನೀವು ಆಯಿಲಿ ಸ್ಕಿನ್ ಇರೋರು ಯೂಸ್ ಮಾಡೋದಕ್ಕೆ ಹೋಗಬೇಡಿ, ಯಾಕಂದರೆ ಇದರ ಆಯಿಲ್ ಇಂಗ್ರೀಡಿಯೆಂಟ್ ಬಳಸೋ ಬಳಸಿರೋದ್ರಿಂದ ನಿಮಗೆ ಮತ್ತೆ ಆಯಿಲಿ ಸ್ಕಿನ್ ಇನ್ನೂ ಹೆಚ್ಚಾಗ್ಬೋದು. ಹಾಗಾಗಿ ನೀವು ಆಯಿಲಿ ಸ್ಕಿನ್ ಇರೋರು ಬಳಸೋದಕ್ಕೆ ಹೋಗಬೇಡಿ. ನಿಮಗೆ ಸೈಡ್ ಎಫೆಕ್ಟ್ ಆಗೋದಾದರೆ ನೀವು ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ. ಮತ್ತು ಇದು ಡ್ರೈ ಸ್ಕಿನ್ ಇರೋರು ಯಾವುದೇ ಟೆನ್ಷನ್ ಇಲ್ಲದೆ ಅಪ್ಲೈ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಮತ್ತು ಇದು ನೈಟ್ ಅಪ್ಲೈ ಮಾಡಿ ನೀವು ಮಲ್ಕೊಳ್ಬೋದು over night. But oily skin ಇರೋರು ನೀವು ಅಪ್ಲೈ ಮಾಡ್ತೀರಾ ಅಂತ ಅಂದರೆ ನೀವು ಅಪ್ಲೈ ಮಾಡಿ ಒನ್ ಅವರ್ ಆದಮೇಲೆ ನೀವು ಫೇಸ್ ವಾಶ್ ಮಾಡಿ ಮಲ್ಕೊಳ್ಬೋದು. ಬಟ್ ಸೈಡ್ ಎಫೆಕ್ಟ್ಸ್ ಆಗುತ್ತೆ ಕೊಬ್ಬರೆಣ್ಣೆಯಿಂದ ಮತ್ತು ಟರ್ಮರಿಕ್ ಪೌಡ್ರಿಂದ ಅಂತ ಅಂದರೆ ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ. ಓಕೆ, ಬನ್ನಿ ಇವಾಗ ನಾನು ಹೇಗೆ ಅಪ್ಲೈ ಮಾಡ್ತೀನಿ ಅಂತಲೂ ತೋರಿಸ್ತೀನಿ. ಓಕೆ, ಇವಾಗ ಹಚ್ಕೊಳ್ತಾ ಇದ್ದೀನಿ. ನೀಟಾಗಿ ಈ ರೀತಿ ಹಚ್ಕೊಂಡು ಮಸಾಜ್ ಮಾಡಬೇಕು ಒಂದು ಟೆನ್ ಮಿನಿಟ್ಸು.
ಓಕೆ, ನೋಡ್ಕೊಂಡು ಬಂದ್ರ ನಾನು ಯಾವ ರೀತಿ ಅಪ್ಲೈ ಮಾಡ್ಕೊಂಡಿದ್ದೀನಿ ಅಂತೇಳಿ. ನೀವು ಈ ಇಂಗ್ರೀಡಿಯೆಂಟ್ಸ್ ಏನಕ್ಕೆ ನಾನು ಬಳಸಿದ್ದೀನಿ ಅಂತ ಅಂದರೆ ತುಂಬಾ ಬೆಸ್ಟ್ ರೆಮಿಡಿ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಹೊರಗಡೆ ಬಿಸಿಲಿಗೆ ಏನಾದರೂ ಹೋಗಿದ್ರೆ ನಮ್ಮ ಫೇಸ್ ಸನ್ ಟ್ಯಾನ್ ಆಗಿದ್ದರೆ, ಮತ್ತು ಬಿಸಿಲಿಂದ ಏನಾದರೂ ನಮಗೆ ಪಿಗ್ಮೆಂಟೇಷನ್ ಏನಾದರೂ ಸ್ಟಾರ್ಟ್ ಆಗಿದ್ದರೆ, ಮನೆ ಮದ್ದನ್ನು ನೀವು ಫಾಲೋ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇದು ನಿಮಗೆ ಒಂದೊಳ್ಳೆ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ನಾನು ಇದು ಒಂದು ಮನೆ ಮದ್ದನ್ನು ತೋರಿಸಿದ್ದೀನಿ. ಮತ್ತು ನೀವು ಓವರ್ ನೈಟ್ ಈ ರೀತಿ ಡೈಲಿ ಹಚ್ಕೊಂಡು ಮಲ್ಕೊಳ್ಳೋದ್ರಿಂದ ನಿಮಗೆ ಒಂದೊಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ. ಚೆನ್ನಾಗಿ ಬಂದಿದೆ, ನಾನು ಟ್ರೈ ಮಾಡಿದ್ದೀನಿ. ಮತ್ತು ನಿಮ್ಮ ಸ್ಕಿನ್ನು ತುಂಬ ಸ್ಮೂತ್ ಆಗುತ್ತೆ, ಆಯಿಲ್ ಯೂಸ್ ಮಾಡಿರೋದ್ರಿಂದ ಒಂದೊಳ್ಳೆ ಮಾಯ್ಶ್ಚರೈಸು ಆಗುತ್ತೆ. ಈ ಚಳಿಗೆ ಏನಾದರೂ ಸ್ಕಿನ್ ಏನಾದರೂ ನಿಮಗೆ ಪ್ರಾಬ್ಲಮ್ ಇದ್ದರೆ ಎಲ್ಲನೂ ಕ್ಲಿಯರ್ ಆಗುತ್ತೆ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಇದೇ ರೀತಿ ನಾನು ಒಳ್ಳೊಳ್ಳೆ ಮನೆ ಮದ್ದನ್ನ ತೋರಿಸ್ತಾ ಇರ್ತೀನಿ. ನನ್ನ ಚಾನಲ್ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಈಗಲೇ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಸಿಗ್ತೀನಿ. ಬಾಯ್ ಬಾಯ್.